ಹರೇ ಶ್ರೀನಿವಾಸ. ಹರಿಕಥಾಮೃತ ಸಾರದ ಧ್ಯಾನ ಪ್ರಕ್ರಿಯಾ ಸಂಧಿ ಹನ್ನೊಂದನೇ ಸಂಧಿಯಲ್ಲಿ ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ಕಾರ್ಯಕ್ರಮಕ್ಕೆ ತಾವು ಭಾಗವಹಿಸಲಿಕ್ಕೆ ಬಂದಿದ್ದೀರಾ. ತಮ್ಮ ಹೆಸರು ಹೇಳಿ ಮಾ ಜೋರಾಗಿ.
ನನ್ನ ಹೆಸರು ಮಮತಾ ವೆಂಕಟೇಶ್ ಅಂತ.
ಮಮತಾ ಮಮತಾ ವೆಂಕಟೇಶ್.
ವೆಂಕಟೇಶ್, ಮಮತಾ ವೆಂಕಟೇಶ್.
ಹಾಂ, ಓಕೆ. ಎಲ್ಲಿದ್ದ ಎಲ್ಲಿದ್ದೀರಾ ನೀವು? ಎಲ್ಲಿಂದ ಬಂದಿದ್ದೀರಾ?
ನಾನು ವಿದ್ಯಾರಣ್ಯಪುರದಿಂದ ಬಂದಿದ್ದೇನೆ.
ವಿದ್ಯಾರಣ್ಯಪುರದಲ್ಲೇ ಇದ್ದೀರಿ. ಓಕೆ. ಹಾಂ, ಈಗ ನಾನು ಪ್ರಶ್ನೆಗಳನ್ನು ಶುರು ಮಾಡೋಕ್ಕಿಂತ ಮೊದಲು ಈ ಒಂದು ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮ ಇದರಲ್ಲಿ ಭಾಗವಹಿಸ್ತಾ ಇರೋದಕ್ಕೆ ತಮಗೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಹ್ಞೂ, <laughs> ಓಕೆ, ನಾನು ಶುರು ಮಾಡಲಾ ಪ್ರಶ್ನೆ ಪ್ರಶ್ನೆ ಉತ್ತರ?
ಧನ್ಯವಾದಗಳು. ಹಾಂ, ಮಾಡಿ.
ಹ್ಞೂ.
ಹಾಂ, ಮಾಡಿ.
ವೈಕುಂಠ ಮಾರ್ಗದಲ್ಲಿ ಚರಿಸುವವರಿಗೆ, ಅಂದರೆ ಅಲ್ಲಿ ಹೋಗುವವರಿಗೆ ದುರಿತ ರಾಶಿಗಳೆಂದು ಯಾವುದಕ್ಕೆ ಗುರುತಿಸುತ್ತಾರೆ?
ಮತ್ತು ನಾವು ಮಾಡ್ತಕ್ಕಂಥ ಪಾಪ ಪುಣ್ಯಗಳು, ಅಹಂಕಾರಗಳು, ಮಮತೆ, ಇದೆಲ್ಲದನ್ನು ನಾವು ದುರಿತ ರಾಶಿಗಳು.
ಹಾಂ, ಹ್ಞೂ ಹ್ಞೂ ಇನ್ನೂ ಸ್ವಲ್ಪ ಜೋರಾಗಿ ಬರ ಹೇಳಿ, ಇನ್ನೂ ಸ್ವಲ್ಪ ಓಪನ್ ಆಗಿ.
ನಾವು ಮಾಡ್ತಕ್ಕಂತಹ ಪಾಪ ಪುಣ್ಯಗಳು, ಆಮೇಲೆ ಮಮತೆ, ನಾವೇನು ಅತಿ ವ್ಯಾಮೋಹ ಇಟ್ಕೊಂಡಿರ್ತೀವಿ ಅದು, ಅದನ್ನೆಲ್ಲ ನಾವು ದುರಿತ ರಾಶಿಗಳು ಅಂತ ಕರಿತೀವಿ.
ಹಾಂ, ಹ್ಞೂ ಹ್ಞೂ ಹಾಂ, ಇನ್ನೂ ಹೇಳಿದ್ರಿ, ಇನ್ನೂ ಒಂದು ಹೇಳಿದ್ರಿ ನೀವು, ಅಹಂ ಮಮತಾದಿಗಳು ಹೇಳಿದರೆ ಅಲ್ವಾ?
ಅಹಂ ಮಮತಾದಿಗಳು, ಹೌದು, ದುರಿತ ರಾಶಿಗಳು.
ಇವೆಲ್ಲ ಏನು? ಇವೆಲ್ಲ ದುರಿತ. ಇವಕ್ಕೆಲ್ಲ ವೈಕುಂಠ ಮಾರ್ಗದಲ್ಲಿ ನಾವು ಚರಿಸುವಾಗ ಬರುವಂಥ ದುರಿತಗಳು ಅಂತ ಹೇಳಿ ಬಂದೊದಗುವ ಸಕಾಮ ಪಾಪ ಪುಣ್ಯಗಳು ಮತ್ತು ಅಹಂ ಮಮತಾದಿ ಏನು ಮುಂತಾದವುಗಳು, ಇವೆಲ್ಲ ನಮಗೇನಾಗ್ತದೆ?
ಹ್ಞೂ, ಹೌದು ಹೌದು, ದುರಿತ ರಾಶಿಗಳು ಅಡ್ಡಿ ಬರ.
ಅಡ್ಡಿ, ಹಾಂ, ದುರಿತ ರಾಶಿಗಳಾಗ್ತವೆ ಅಂತ ಹೇಳಿ ಹೇಳಿದ್ರೆ ಸರಿಯಾದ ಉತ್ತರ.
ಹೌದು. ಹ್ಞೂ,
ಈಗ ಮುಂದಿನ ಪ್ರಶ್ನೆಗೆ ಹೋಗ್ತೀನಮ್ಮ.
ಹಾಂ
ವೈಕುಂಠ ರಮಣನು ವೈಕುಂಠ ರಮಣನು ತನ್ನವರನ್ನು ನೆಂಟನಂತೆ ಎಲ್ಲಿ ನಡೆಯಿಸುತ್ತಾನೆ? ನೆಂಟನ ಅಂದರೆ ನಮಗೆ ರಿಲೇಶನ್ಶಿಪ್ಪು ಎಲ್ಲಿ ಆ ರೀತಿ ಪರಮಾತ್ಮ ನೋಡ್ತಾನೆ?
ಹಾಂ,
ಹ್ಞೂ, ಏನು ಯೋಚನೆ ಮಾಡ್ತಾ ಇದ್ದೀರಾ ಮಾರ್ಗದಲ್ಲಿ? ಹಾಂ, ವೈಕುಂಠ ರಮಣನು ತನ್ನವರನ್ನು ನೆಂಟನಂತೆ ಎಲ್ಲಿ ನಡೆಯಿಸುತ್ತಾನೆ? ಹೇಳ ಹರೇ ಶ್ರೀನಿವಾಸನ, ನಾನೇ ಹೇಳ್ಬಿಡ್ಲ?
ಹರೇ ಶ್ರೀನಿವಾಸ ಹೇಳಿ.
ನಿಷ್ಕಂಟಕ ಮಾರ್ಗದಲ್ಲಿ ಅಲ್ವಾ? ಎಲ್ಲಿ ಕಂಟಕ ಇರೋದಿಲ್ಲ ಆ ಮಾರ್ಗದಲ್ಲಿ ಅವನು ನೆಂಟನಂತೆ ಅಲ್ಲಿ ನಮಗೆ ಸಪೋರ್ಟ್ ಕೊಡ್ತಾನೆ ಅಂತ ಹೇಳಿ ಹೇಳ್ತಾರೆ.
ನಿಷ್ಕಂಟಕ ಸುಮಾರ್ಗದಲ್ಲಿ. ಹಾಂ, ಹೌದು ಹೌದು, ಕರೆಕ್ಟ್ ಕರೆಕ್ಟ್, ಧನ್ಯವಾದಗಳು.
ಮುಂದಿನ ಪ್ರಶ್ನೆಗೆ ಹೋಗ್ಲಾ?
ಹಾಂ,
ಮುಂದಿನ ಪ್ರಶ್ನೆಗೆ ಹೋಗ್ತೀನಿ. ನಮ್ಮ ಯಾವ ಕರ್ಮಗಳನ್ನು ಮುಖ್ಯ ನಿಯಾಮಕನಾದ ಶ್ರೀಹರಿಯಲ್ಲಿ ಅರ್ಪಿಸಬೇಕು? ಯಾವ ಕರ್ಮಗಳನ್ನು?
ನಾವು ಮಾಡ್ತಕ್ಕಂಥ ದ್ವಂದ್ವ ಕರ್ಮಗಳು ಯಾವುದು?
ಜೋರಾಗಿ.
ದ್ವಂದ್ವ ಕರ್ಮಗಳು ಯಾವುದು ಅಂದರೆ ಈಗ ಸುಖ ದುಃಖ ಇರಬಹುದು, ಲಾಭ ನಷ್ಟ ಇರಬಹುದು, ಅಥವಾ ಹರ್ಷ ಸಿಟ್ಟು, ಪಾಪ ಪುಣ್ಯ ಪುಣ್ಯ.
ಹಾ ಹಾ, ಪಾಪ ಪುಣ್ಯ, ಪಾಪ ಪುಣ್ಯ. ಹ್ಮ್ ಇಲ್ಲಿ ಹಾ ಈಗ ಕರ್ಮಗಳನ್ನು ಅರ್ಪಿಸುವಾಗ ನಾವೇನು ಮಾಡ್ತೀವಿ?
ಸೊ ಎಲ್ಲ ದ್ವಂದ್ವ ಕರ್ಮಗಳನ್ನು.
ಪುಣ್ಯ ಕರ್ಮಗಳನ್ನು ಮಾತ್ರ ಅರ್ಪಿಸೋಣ, ಪಾಪ ಕರ್ಮಗಳು ಬೇಡ ಅನ್ಕೊಂತೀವಲ್ಲ, ಹಂಗಲ್ಲ, ದ್ವಂದ್ವ ಕರ್ಮಗಳನ್ನು ಅರ್ಪಿಸಬೇಕು ಅಂತ ಸರಿಯಾಗಿ ಹೇಳಿದರೆ ಉತ್ತರ ಸರಿಯಾಗಿ.
ಹೌದು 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 ಹೌದು, ಕರೆಕ್ಟ್, ಅರ್ಪಿಸ್ಬೇಕು.
ಇನ್ನು ತಾ ನಾನು ಕೊನೆಯ ಪ್ರಶ್ನೆಗೆ ಬರೋಕ್ಕಿಂತ ಮೊದಲು ತಾವು ಏನು ಮಾಡ್ಕೊಂಡಿದ್ದೀರಾ? ಅಂದರೆ ಯಾವ ರೀತಿ ತಮ್ಮ ಒಂದು ದಿನಚರಿ?
ನಾನು ವೃತ್ತಿಯಲ್ಲಿ ಆ್ಯಕ್ಚುಲಿ ಶಿಕ್ಷಕಿಯಾಗಿದ್ದೇನೆ.
ಹಾಂ, ಶಿಕ್ಷಕಿಯಾಗಿದ್ದರೆ?
ಹಾಂ ಹೌದು, ಸುಮಾರು ಇಪ್ಪತ್ನಾಲ್ಕು ವರ್ಷಗಳು ಸೇವೆ ಸಲ್ಲಿಸಿದ್ದೀನಿ.
ಓಕೆ ಓಕೆ. ಹ್ಞೂ, ಸೇವೆ ಸಲ್ಲಿಸಿದ್ದೀರಾ. ಯಾವ school?
High school High school teacher.
High school teacher. Okay okay.
First Seshadripuram girls ಹೈಸ್ಕೂಲಲ್ಲಿದ್ದೆ, Science maths science maths.
ಹ್ಞೂ, subject ಯಾವುದು ತಮ್ಮದು? Science maths. Very good, very good. ಹ್ಞೂ ಹ್ಞೂ ಹಾಂ ಹಾಂ.
ಆಮೇಲೆ ಎಮ್ ಇ ಎಸ್ ಕಿಶೋರ್ ಕೇಂದ್ರ ಅಂತ ಮಲ್ಲೇಶ್ವರಮಲ್ಲಿ ಒಂದು ಶಾಲೆ. ಸೊ ಅಲ್ಲಿಂದ ಸುಮಾರು ಹನ್ನೊಂದು ವರ್ಷ ವರ್ಕ್ ಮಾಡಿದೆ. ಒಟ್ಟು ಇಪ್ಪತ್ನಾಲ್ಕು ವರ್ಷಗಳು ಕೇಶವನಾಮ ಇದನ್ನು ಸಮರ್ಪಣೆ ಮಾಡಿದ್ದೀನಿ.
ನಿಮಗೆ ಹೇಗೆ ಅನ್ನಿಸ್ತಾ ಇತ್ತು ಮಕ್ಕಳ ಜೊತೆಗೆ ತಮ್ಮ ಒಂದು ಇದನ್ನು?
ಅದು ಆ ಅನುಭವನೇ ಬೇರೆ ಥರ.
ಹಾಂ, ಅಲ್ವಾ?
ಅಲ್ಲಿ ತುಂಬ ಚೆನ್ನಾಗಿರ್ತಿತ್ತು.
ಹ್ಞೂ ಹಾಂ
ಅಲ್ಲಿ ಸ್ಟೂಡೆಂಟ್ ಟೀಚರ್ ರಿಲೇಷನ್ಶಿಪ್ ತುಂಬ ಚೆನ್ನಾಗಿರ್ತಿತ್ತು. ನಾನು ಮೊದಲಿಂದನೂ ಶಿಕ್ಷಕಿಯೇ ಆಗಬೇಕು ಅಂತ ತುಂಬ ಆಸೆ ಪಟ್ಟಿದ್ದೆ.
ಹಾಂ ಹಾಂ. ಅದೇ ಅದೇ ವೃತ್ತಿ ತಾವು ಮಾಡಿದ್ರಿ.
ಭಗವಂತ ಅದೇ ಥರ ನಡೆಸ್ಕೊಟ್ಟ ನನ್ನ.
ಹಾಂ.
ಆಮೇಲೆ ಯಾವಾಗ ಈ ದಾಸ ಸಾಹಿತ್ಯ ಎಕ್ಸಾಮ್ ತೊಗೊಂಡೆ, ರಮಾಬಾಯಿ ಮೇಡಮ್ ಪರಿಚಯ ಆದರು.
ಹ್ಞೂ ಹಾಂ ಹಾಂ.
ಸೊ ಅವಾಗಿಂದ ನಾನು ಅದರಲ್ಲೇ ರುಚಿ ಕಂಡುಕೊಂಡು ಈಗ ನಾನು ಸ್ವಯಂ ನಿವೃತ್ತಿಯನ್ನು ತಗೊಂಡಿದ್ದೀನಿ.
ಓಕೆ. ಈಗ ನೀವು ಶಿಷ್ಯರಾಗಿದ್ದೀರಿ.
ಸ್ವಯಂ, ಹೌದು, ಶಿಷ್ಯಳಾಗಿ.
ಅವಾಗ ಶಿಕ್ಷಕಿ ಆಗಿದ್ದೀರಿ, ಈಗ ಶಿಷ್ಯರಾಗಿದ್ದೀರಿ.
ಹೌದು ಹೌದು ಹೌದು.
ವೆರಿ ಗುಡ್, ವೆರಿ ಗುಡ್. ಮುಂದೆ ಹೋಗೋಣ. ಮುಂದಿನ ಪ್ರಶ್ನೆಗೆ ನಾನು ಹೋಗ್ತಾ ಇದ್ದೀನಿ.
ಹಾಂ ಆಯ್ತು.
ಕೊನೆ ಪ್ರಶ್ನೆ ತಮಗೆ.
ಹಾಂ,
ಸಂಕರ್ಷಣ ಮತ್ತು ಪ್ರದ್ಯುಮ್ನ ರೂಪದಿಂದ ಪರಮಾತ್ಮನು ಯಾರ ಅಂತರ್ಯಾಮಿಯಾಗಿದ್ದಾನೆ?
ಸ್ತ್ರೀ ದೇಹದಲ್ಲಿನ ಅಭಿಮಾನಿಗಳ ಅಂತರ್ಯಾಮಿಯಾಗಿ ಇದ್ದಾನೆ.
ಹಾಂ, ಇನ್ನೂ ಸ್ವಲ್ಪ ಜೋರಾಗಿ.
ಸ್ತ್ರೀ ದೇಹದಲ್ಲಿನ ಅಭಿಮಾನಿಗಳ ಅಂತರ್ಯಾಮಿಯಾಗಿ ಭಗವಂತ ಇದ್ದಾನೆ ಸಂಕರ್ಷಣ ಮತ್ತು ಪ್ರದ್ಯುಮ್ನ ರೂಪದಿಂದ
ಹಾಂ, ಸರಿ ಸರಿ, ಉತ್ತರ ಸರಿಯಾಗಿದೆ. ಸ್ತ್ರೀ ದೇಹದಲ್ಲಿನ ಅಭಿಮಾನಿಗಳ ಅಂತರ್ಯಾಮಿಯಾಗಿ ಇದ್ದಾನೆ ಅಂತ ಹೇಳಿದ್ರಿ.
ಇದ್ದಾನೆ. ಹೌದು.
ಉತ್ತರ ಸರಿಯಾಗಿದೆ.
ಹ್ಞೂ,
ತಾವು ಒಂದು ಈ ಒಂದು ಕಾರ್ಯಕ್ರಮಕ್ಕೆ, ರಥೋತ್ಸವಕ್ಕೆ ಬಂದು ಪಾಲ್ಗೊಂಡು ನಗನಗತಾ ಎಲ್ಲದಕ್ಕೂ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಟ್ಟಿದ್ದೀರಾ. ತಮಗೆ ನಮ್ಮ ವಿದ್ಯಾಲಯ ಪರವಾಗಿ ಧನ್ಯವಾದಗಳಮ್ಮ.
ಧನ್ಯವಾದಗಳು.
ಜಾಲಿ ಜಯವಾಗಲಿ, ಜಯವಾಗಲಿ, ಜಯವಾಗಲಿ. ಜೈ ಶ್ರೀನಿವಾಸ, ಜೈ ಜೀವೋತ್ತಮ, ಜೈ ಜೀವೋತ್ತಮ, ಜೈ ಜೀವೋತ್ತಮ.